ನಮಸ್ಕಾರ ಸ್ನೇಹಿತರೆ, ಈ ವಾರದ ಎಲಿಮಿನೇಷನ್ ಈಗಾಗಲೇ ಮುಗಿದಿದ್ದು ಬಿಗ್ ಬಾಸ್ ಮನೆಯಿಂದ ಶಾಕಿಂಗ್ ಎಲಿಮಿನೇಷನ್ ಆಗಿದೆ. ಎಲ್ಲರ ಕೈಲಿ ಬೈಸ್ಕೊಳ್ತಿರೋ Ashwini Gowda ಹೊರಬಂದಿದ್ದಾರಾ ಅಥವಾ ಅಶ್ವಿನಿ ಗೌಡರ ಗ್ಯಾಂಗ್ನ ಅಭ್ಯರ್ಥಿಗಳಾದ ಜಾನ್ವಿ ಹಾಗೂ ಅಭಿ ಇವರಿಬ್ಬರಲ್ಲಿ ಯಾರು ಹೊರಗಡೆ ಬಂದಿದ್ದಾರೆ ಅಥವಾ ಗಿಲ್ಲಿ ಅವರ ಗ್ಯಾಂಗ್ ಮೆಂಬರ್ಸ್ ಹೊರಗಡೆ ಬಂದಿದ್ದಾರಾ ಅನ್ನೋದನ್ನ ತಿಳಿಸಿಕೊಡ್ತೀವಿ. ಇನ್ನು ಕಿಚ್ಚನ ಪಂಚಾಯಿತಿಯಲ್ಲಿ ಕಿಚ್ಚನ ಚಪ್ಪಾಳೆ ಯಾರಿಗೆ ಸಿಕ್ಕಿದೆ ಗೊತ್ತಾ? ಸುದೀಪ್ ರವರು ಅಶ್ವಿನಿ ಗೌಡರನ್ನ ಬೈಯೋ ಹಾಗೆ ಪ್ರೋಮೋಗಳನ್ನ ಈಗಾಗಲೇ ಬಿಟ್ಟಿದ್ದಾರೆ. ಆದ್ರೆ ಬೈಸ್ಕೊಂಡಿದ್ದು ಯಾರು ಗೊತ್ತಾ? ಕಿಚ್ಚನ ಪಂಚಾಯಿತಿಲಿ ಏನೆಲ್ಲ ಆಯ್ತು ಅಂತ ನೋಡುವ ಮುನ್ನ ಕಿಚ್ಚ ಸುದೀಪ್ ರವರು ಅಶ್ವಿನಿ ಗೌಡಗೆ ಮತ್ತಷ್ಟು ಕ್ಲಾಸ್ ಅನ್ನ ತೆಗೆದುಕೊಳ್ಬೇಕಿತ್ತು ಅಂತ ನಿಮ್ಗೂ ಕೂಡ ಅನ್ಸಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ. ಹಾಗೂ ನಿಮ್ಮ ಪ್ರಕಾರ ಯಾವ ಕಂಟೆಸ್ಟೆಂಟ್ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗ್ಬೇಕಿತ್ತು ಅಂತ ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ಪ್ರತಿ ವಾರಾನೂ ಕೂಡ ಅಶ್ವಿನಿ ಗೌಡರವರು ತಪ್ಪುಗಳ ಮೇಲೆ ತಪ್ಪುಗಳನ್ನ ಮಾಡ್ತಾನೇ ಇದ್ದಾರೆ. ಮೊದಲಿಗೆ ರಕ್ಷಿತಾಳ ಕತೆ ಇರ್ಬೋದು ಅಥವಾ ಗಿಲ್ಲಿ ವಿಷಯ ಇರ್ಬೋದು, ಈಗ ರಘುರವರ ವಿಚಾರವಿರಬಹುದು. ಕಿಚ್ಚ ಸುದೀಪ್ ರವರು ಬಂದು ಅಶ್ವಿನಿ ಗೌಡಗೆ ಬುದ್ಧಿ ಹೇಳ್ಬಿಟ್ಟು ಹೋಗ್ಬಿಡ್ತಾರೆ. ಆದ್ರೆ ಅಶ್ವಿನಿ ಗೌಡರವರು ಮಾತ್ರ ಮತ್ತೆ ಸೋಮವಾರದಿಂದ ಮತ್ತೆ ಅದೇ ರಾಗ ಅದೇ ಹಾಡು ಅನ್ನೋ ಹಾಗೆ ಬಿಹೇವ್ ಮಾಡ್ತಿದ್ದಾರೆ. ಯಾವುದೇ ಬದಲಾವಣೆಗಳು ಕಾಣ್ತಿಲ್ಲ. ಪ್ರತಿಯೊಬ್ಬ ವೀಕ್ಷಕರು ಕೂಡ ಈ ಅಶ್ವಿನಿ ಗೌಡಗೆ ಹೆಂಗಾದ್ರೂ ಮಾಡಿ ಬೈಬೇಕಲ್ಲ ಅಂತ ಅಂದ್ಕೊಳ್ತಾನೇ ಇದ್ರು. ಆ ಒಂದು ಆಸೆಯನ್ನ ಗಿಲ್ಲಿ ನಟ ಅವರು ತೀರ್ಸಿದ್ದಾರೆ ಅಂತಾನೆ ಹೇಳ್ಬೋದು. ಕ್ಯಾಪ್ಟನ್ಸಿ ಟಾಸ್ಕ್ ಓಟದಲ್ಲಿದ್ದ ಅಶ್ವಿನಿ ಗೌಡರವರಿಗೆ ಅವರ ಏಕಾಗ್ರತೆ ಭಂಗ ಮಾಡೋಕೆ ಬಂದಿದ್ದ ಗಿಲ್ಲಿ ಮತ್ತು ಕಾವ್ಯ ಇವರಿಬ್ಬರು ಸರಿಯಾಗಿ ಟಾಂಗ್ ಅನ್ನ ಕೊಟ್ಟಿದ್ದಾರೆ. ಗಿಲ್ಲಿ ಅಂತೂ ಹೇಳೋದೇ ಬೇಕಿಲ್ಲ, ಹೇಗೆ ಮರ್ಯಾದೆ ಕೊಟ್ಟು ಮರ್ಯಾದೆಯನ್ನ ತೆಗೆದುಕೊಳ್ಬೇಕು ಅನ್ನೋದನ್ನ ಸ್ಪಷ್ಟವಾಗಿ ಹೇಳಿದ್ದಾರೆ. ನಿನ್ನ ಏ ಅಶ್ವಿನಿಯವರೇ ಅಂತ ಕರಿಬೇಕಾ ಅಂತೆಲ್ಲ ಉರ್ಸಿದ್ದಾರೆ. ನಿನ್ ತಲೆ ಬುರುಡೆನ ಒಡೆದಾಕ್ಬೇಕು ಅನ್ಸ್ತಿದೆ, ತೆಗೆದು ಬಿಟ್ರೆ ತಲೆ ಚಿಪ್ಪು ಎಗರೋಗುತ್ತೆ ಅಂತೆಲ್ಲ ಹೇಳಿ ಚಪ್ಲಿನ ರೇಷ್ಮೆ ಶಾಲ್ನಲ್ಲಿ ಸುತ್ತಿ ಹೊಡೆದಂಗೆ ಮಾತನಾಡಿದ್ದಾರೆ ಮತ್ತು ಕರ್ನಾಟಕ ಜನತೆಯ ಕಿಚ್ಚನ್ನು ಆರಿಸಿದ್ದಾರೆ ಗಿಲ್ಲಿ ಅವರು ಅಂತಾನೆ ಹೇಳ್ಬೋದು. ಇಷ್ಟು ದಿನ ಇದ್ದಿದ್ದ ಗಿಲ್ಲಿನೇ ಬೇರೆ ಮತ್ತು ನಿನ್ನೆ ಎಪಿಸೋಡ್ನ ಗಿಲ್ಲಿನೇ ಬೇರೆ ಅಂತಾನೆ ಹೇಳ್ಬೋದು. ಇದನ್ನ ವಯಸ್ಸಾದವರಿಂದ ಹಿಡಿದು ಮಕ್ಕಳವರೆಗೂ ಕೂಡ ಪ್ರತಿಯೊಬ್ಬರು ಎಂಜಾಯ್ ಮಾಡಿದ್ದಾರೆ. ಆದ್ರೆ ಅಶ್ವಿನಿ ಗೌಡರವರು ಗಿಲ್ಲಿಯ ಮುಖವಾಡ ಕಳಚ್ತೀನಿ, ಜನರಿಗೆ ಗೊತ್ತಾಗ್ಲಿ ಅನ್ನುವಂತಹ ಕಾರಣಕ್ಕಷ್ಟೇ ನಾನು ಕೂತಿದ್ದೆ ಅಂತ ಹೇಳಿದ್ರು. ಅಸಲಿಗೆ ಅಶ್ವಿನಿ ಗೌಡಗೆ ಆಟಾನೇ ಅರ್ಥ ಆಗಿಲ್ಲ, ಅದನ್ನ ಅವರು ಒಪ್ಕೊಂಡಿಲ್ಲ.
ಗಿಲ್ಲಿ ಬೈತಿದ್ರೆ ಯಾರೂ ಕೂಡ ನಗಲ್ಲ, ಜನರಿಗೆ ಗಿಲ್ಲಿ ಬುದ್ಧಿ ಅರ್ಥ ಆಗ್ಲಿ ಅಂತ ಅಶ್ವಿನಿ ಗೌಡ ಜಾನ್ವಿ ಬಳಿ ಹೇಳ್ತಿದ್ರು. ಆದ್ರೆ ಈ ಟಾಸ್ಕ್ಗೆ ಇಡೀ ಕರ್ನಾಟಕವೇ ನಕ್ಕಿದ್ದಾರೆ. ಬಿಗ್ ಬಾಸ್ ಒಳಗಿರುವಂತಹ ಕಂಟೆಸ್ಟೆಂಟ್ಗಳು ಕೂಡ ಬಿದ್ದು ಬಿದ್ದು ನಕ್ಕಿದ್ದಾರೆ. ಅಶ್ವಿನಿಯ ಸಾಕು ಮಕ್ಕಳಾದ ಅಭಿ ಮತ್ತು ಧನು ಇವರಿಬ್ಬರೂ ಕೂಡ ನಗ್ತಿದ್ರು. ರಾಶಿಕಾ, ಸೂರಜ್ ಕೂಡ ಹೊಟ್ಟೆ ಹುಣ್ಣಾಗುವಷ್ಟು ತುಂಬಾನೇ ಉಲ್ಟಾ ತಿರ್ಕೊಂಡು ನಗ್ತಿದ್ರು. ಇನ್ನು ಕ್ಯಾಪ್ಟನ್ಸಿ ಟಾಸ್ಕ್ ಸೋತ ಅಶ್ವಿನಿ ಅವರು ಮತ್ತೆ ಕಣ್ಣೀರ್ ಹಾಕೋಕೆ ಶುರು ಮಾಡಿಬಿಟ್ರು. ಇನ್ನು ಕ್ಯಾಪ್ಟನ್ಸಿ ಟಾಸ್ಕ್ ಗೆದ್ದಿರುವ ಅಭಿ ಅವರಿಗೆ ಟಾಸ್ಕ್ ಗೆಲ್ಲೋಕೆ ಗಿಲ್ಲಿ ಬೇಕಿತ್ತು, ಆದ್ರೆ ಉತ್ತಮ ಕೊಡೋಕೆ ಮಾತ್ರ ಸ್ಪಂದನ ಬೇಕಾಯ್ತು. ಅಭಿ ಹಿಂದೆ ಕೂತ್ಕೊಂಡು ಮಾತನಾಡ್ತಾರೆ, ಗಿಲ್ಲಿ ಬಿಗ್ ಬಾಸ್ ಮನೇಲಿ ಏನೂ ಕೂಡ ಮಾಡ್ತಿಲ್ಲ, ಟಾಸ್ಕ್ಗಳಲ್ಲಿ ಗಿಲ್ಲಿ ಝೀರೋ ಅಂತೆ, ಮನೆ ಕೆಲಸದಲ್ಲೂ ಕೂಡ ಗಿಲ್ಲಿ ಏನೂ ಮಾಡೋದಿಲ್ಲ, ರಘು, ರಕ್ಷಿತಾ ಮತ್ತು ಕಾವ್ಯ ಇಲ್ಲ ಅಂತಂದ್ರೆ ಗಿಲ್ಲಿ ಝೀರೋ ಅಂತ ಈ ಅಭಿ ಕೂತ್ಕೊಂಡು ಮಾತನಾಡ್ತಾರೆ. ಬಿಗ್ ಬಾಸ್ ಶುರುವಾಗಿ 8 ವಾರಗಳಾಗಿವೆ. ಗಿಲ್ಲಿ ಏನು ಅನ್ನೋದು ಇಡೀ ಕರ್ನಾಟಕ ಜನತೆಗೆ ಗೊತ್ತಿದೆ. ಆದ್ರೆ ಈ ಅಭಿ 8 ವಾರಗಳಿಂದ ಏನ್ ಕಿತ್ತು ದಬಾಕಿದ್ದಾರೆ ಅಂತ ಗೊತ್ತಿಲ್ಲ. ಈ 8 ವಾರಗಳಲ್ಲಿ ಒಂದು ಟಾಸ್ಕ್ ಅನ್ನ ಕೂಡ ಓನಾಗಿ ಗೆದ್ದಿಲ್ಲ, ಒಂದೇ ಒಂದು ಉತ್ತಮ ಕೂಡ ತೆಗೆದುಕೊಂಡಿಲ್ಲ. ಈಗ ಕ್ಯಾಪ್ಟನ್ಸಿಗೆ ನಾಮಿನೇಟ್ ಮಾಡಿದ್ದೆ ಅಶ್ವಿನಿ ಗೌಡರವರು. ಆ ಒಂದು ಕಾರಣಕ್ಕಾಗಿಯೇ ಕ್ಯಾಪ್ಟನ್ಸಿ ಓಟಕ್ಕೆ ಬಂದ್ರು. ಆದ್ರೆ ಕ್ಯಾಪ್ಟನ್ಸಿ ಟಾಸ್ ಗೆಲ್ಲಿಸಿಕೊಟ್ಟಿದ್ದೆ ಗಿಲ್ಲಿ ಮತ್ತು ಕಾವ್ಯ. ಈ ಅಭಿ ಅವರ ಕಾಂಟ್ರಿಬ್ಯೂಷನ್ ಏನು ಅಂತಾನೆ ಇಲ್ಲಿವರೆಗೂ ಕೂಡ ಅರ್ಥ ಆಗಿಲ್ಲ. ಇನ್ನು ಇವತ್ತಿನ ಎಪಿಸೋಡ್ನಲ್ಲಿ ಕಿಚ್ಚ ಸುದೀಪ್ ರವರು ಅಶ್ವಿನಿ ಗೌಡಗೆ ಕ್ಲಾಸ್ ಅನ್ನ ತೆಗೆದುಕೋತಾರೆ. ನಿಮಗೆ ಪ್ರತಿಯೊಬ್ಬರೂ ಕೂಡ ಹೋಗಿ ಬನ್ನಿ ಅಂತ ಮಾತನಾಡಿಸಬೇಕಂದ್ರೆ ನೀವು ಕೂಡ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೆ ಕೂಡ ಇನ್ನೊಬ್ಬರಿಗೆ ಅದೇ ರೀತಿ ಮರ್ಯಾದೆನ ಕೊಟ್ಟು ಮಾತನಾಡಿಸೋದನ್ನ ಕಲೀರಿ ಮೇಡಮ್. ಆಮೇಲೆ ನಾನು ಮಹಿಳೆಯರಿಗೆ ಅನ್ಯಾಯ ಆಗ್ತಿದೆ, ಅದಕ್ಕೆ ವುಮೆನ್ ಕಾರ್ಡ್ ಅನ್ನ ಪ್ಲೇ ಮಾಡೋದನ್ನ ಬಿಟ್ಬಿಡಿ ಅಂತ ಸುದೀಪ್ ರವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ಜಗಳ ಶುರು ಮಾಡಿ ದೊಡ್ಡ ರಾದ್ಧಾಂತ ಮಾಡಿ ಊಟ ಬಿಟ್ಟು ಎಲ್ಲರ ಕೈಲೂ ಕೂಡ ಸಾರಿ ಕೇಳಿಸ್ಕೊಳ್ಳೋದು ಎಷ್ಟು ಸರಿ, ಊಟ ಬಿಟ್ಟು ಬ್ಲ್ಯಾಕ್ ಮೇಲ್ ಮಾಡೋದನ್ನ ಬಿಡಿ ಅಂತ ಕಿಚ್ಚ ಸುದೀಪ್ ರವರು ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ನೀವು ಊಟ ಬಿಟ್ಟಿದ್ದಕ್ಕೆ ಬೇರೆ ಯಾರು ಊಟ ಬಿಟ್ರು ಅಂತೆಲ್ಲ ಸರಿಯಾಗಿ ಕ್ಲಾಸ್ ತಗೊಂಡ್ರು ಕಿಚ್ಚ ಸುದೀಪ್ ರವರು. ಆದ್ರೂ ಕಿಚ್ಚನ ಮಾತಿನಲ್ಲಿ ಹೋದ ವಾರ ರಕ್ಷಿತಾ ಮತ್ತು ಗಿಲ್ಲಿಗೆ ಬೈದಷ್ಟು ಗತ್ತು ಇರ್ಲಿಲ್ಲ ಬಿಡಿ. ಅಶ್ವಿನಿ ಗೌಡ ಹಾಗೂ ಜಾನ್ವಿ ಇವರಿಬ್ಬರಿಗೆ ಬೆಣ್ಣೆಲಿ ಕೂದಲು ತೆಗೆದ ಹಾಗೆ ಮಾತನಾಡ್ತಾರೆ ಕಿಚ್ಚ ಸುದೀಪ್ ರವರು. ಆದ್ರೆ ಗಿಲ್ಲಿ ಮತ್ತು ರಕ್ಷಿತಾರಂತಹ ಅಮಾಯಕರಿಗೆ ಮಾತ್ರ ಮುಖಕ್ಕೆ ಹೊಡೆದಂಗೆ ಹೇಳ್ಬಿಡ್ತಾರೆ ಕಿಚ್ಚ ಸುದೀಪ್ ರವರು. ಇನ್ನ ನಾಮಿನೇಷನ್ ವಿಚಾರಕ್ಕೆ ಬರೋದಾದ್ರೆ ಈ ವಾರ ಆಲ್ಮೋಸ್ಟ್ ಇಡೀ ಬಿಗ್ ಬಾಸ್ ಮನೇನೆ ನಾಮಿನೇಟ್ ಆಗಿತ್ತು ಅಂತಾನೆ ಹೇಳ್ಬೋದು. ಕೇವಲ ಕ್ಯಾಪ್ಟನ್ ರಘು, ಗಿಲ್ಲಿ, ಕಾವ್ಯ ಮತ್ತು ಧನು ಹೊರತುಪಡಿಸಿ ಇಡೀ ಮನೇನೆ ನಾಮಿನೇಟ್ ಆಗಿತ್ತು. ಇನ್ನು ನಾಮಿನೇಷನ್ನಲ್ಲಿ ಗಿಲ್ಲಿ ಇರದ ಕಾರಣ ರಕ್ಷಿತಾ ಅವರು ಅತಿ ಹೆಚ್ಚು ವೋಟ್ಗಳನ್ನ ಪಡೆದಿದ್ರು. ಇನ್ನು ವೋಟಿಂಗ್ ಪ್ರಕಾರ ರಕ್ಷಿತಾ, ಸೂರಜ್ ಟಾಪ್ 1 and 2 ನಲ್ಲಿ ಇದ್ದಾರೆ. ಆನಂತರ ಧ್ರುವಂತ್, ರಾಶಿಕಾ ಮತ್ತು ಸ್ಪಂದನ ಇದ್ದಾರೆ. ಅತಿ ಕಡಿಮೆ ವೋಟ್ಗಳನ್ನ ಪಡೆದಿರುವಂತಹ ಕಂಟೆಸ್ಟೆಂಟ್ಗಳು ಯಾರೆಂದ್ರೆ ಮಾಳು, ಅಶ್ವಿನಿ ಗೌಡ, ರಿಷಾ, ಅಭಿ ಮತ್ತು ಜಾಹ್ನವಿ. ಈ 5 ಜನ ಕಡಿಮೆ ವೋಟ್ಗಳನ್ನ ಪಡೆದಿದ್ದಾರೆ. ಆದ್ರೆ ಇದರಲ್ಲಿ ಅಶ್ವಿನಿ ಗೌಡ ಮತ್ತು ಮಾಳು ಸೇಫ್ ಆಗ್ಲಿದ್ದಾರೆ ಮತ್ತು ಬಾಟಮ್ನಲ್ಲಿ ಅಭಿ, ರಿಷಾ ಮತ್ತು ಜಾನ್ವಿ ಇದ್ದಾರೆ. 3 ಜನರಿಗೂ ಕೂಡ ಸಿಕ್ಕಾಪಟ್ಟೆ ಕಡಿಮೆ ವೋಟ್ಗಳು ಬಂದಿದೆ. ಇನ್ನು ಜಾನ್ವಿ ಅವರು ಸ್ವಲ್ಪ ಟಾಸ್ಕ್ಗಳನ್ನ ಆಡ್ತಾ, ಜಗಳಗಳನ್ನ ಕೂಡ ಆಡ್ತಾ ಅಶ್ವಿನಿ ಗೌಡರ ಜೊತೇನೇ ಇರುವಂತಹ ಕಾರಣ TRPಗೋಸ್ಕರ ಉಳಿಸ್ಕೊಂಡಿದ್ದಾರೆ. ಇನ್ನು ಬಾಟಮ್ 2 ನಲ್ಲಿ ಇರೋದೇ ಅಭಿ ಮತ್ತು ರಿಷಾ ಅವರು. ವೋಟ್ಗಳ ಪ್ರಕಾರ ತೆಗೆದುಕೊಳ್ಳುವ ಹಾಗಿದ್ರೆ ಅಭಿ ಅವರು ಮನೆಯಿಂದ ಆಚೆ ಹೋಗ್ಬೇಕಿತ್ತು. ಯಾಕಂದ್ರೆ ಯಾವುದೇ ಒಂದು ಟಾಸ್ಕ್ಗಳಲ್ಲೂ ಕೂಡ ಪರ್ಫಾರ್ಮ್ ಮಾಡಿಲ್ಲ. ಸೈಲೆಂಟ್ ಆಗಿ ಮೂಲೆಯಲ್ಲಿ ಕೂತಿರ್ತಾರೆ. ಹೀರೋ ಅಂತ ಹೇಳ್ಕೊಂಡು ಬಿಗ್ ಬಾಸ್ಗೆ ಬಂದಿರುವಂತಹ ಈ ಅಭಿ ಯಾವುದೇ ಒಂದು ಎಂಟರ್ಟೈನ್ಮೆಂಟ್ ಕೂಡ ಮಾಡ್ತಿಲ್ಲ. ಮತ್ತೊಂದು ಕಡೆ ರಿಷಾ ಅವರು ಈ ವಾರ ಟಾಸ್ಕ್ಗಳಲ್ಲಿ ಸ್ವಲ್ಪ ಉತ್ತಮವಾಗಿ ಪರ್ಫಾರ್ಮ್ ಮಾಡಿದ್ರು. ಆದ್ರೆ ಇವರು ಕೂಡ ಸದಾಕಾಲ ಜಗಳ ಆಡ್ತಾನೇ ಇರ್ತಾರೆ. ಇವರು ಯಾರನ್ನೂ ಬಿಟ್ಟಿಲ್ಲ, ಎಲ್ಲರ ಜೊತೆ ಕೂಡ ಜಗಳ ಆಡಿದ್ದಾರೆ. ನಿನ್ನೆಯ ಎಪಿಸೋಡ್ನಲ್ಲೂ ಮಾಳು ಹತ್ತಿರ ಕೂಡ ಜಗಳ ಆಡಿದ್ದಾರೆ ರಿಷಾ. ಇನ್ನು ಬಂದಿರೋ ಮಾಹಿತಿ ಪ್ರಕಾರ ರಿಷಾ ಅವರು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿದ್ದಾರೆ ಎಂಬ ಮಾಹಿತಿ ಬಂದಿದೆ. ಹಲವರು ರಿಷಾ ಅವರ ಬದಲಿಗೆ ಅಭಿ ಅವರು ಅಥವಾ ಜಾನ್ವಿ ಅವರು ಹೊರಗಡೆ ಹೋಗ್ಬೇಕಿತ್ತು ಅಂತ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಸ್ನೇಹಿತರೆ, ನಿಮ್ಗೇನ್ ಅನ್ಸುತ್ತೆ? ಬಿಗ್ ಬಾಸ್ ಮನೆಯಿಂದ ರಿಷಾ ಅವರು ಹೊರಬಂದಿದ್ದು ಸರಿಯಾದ ನಿರ್ಧಾರನ ಅಥವಾ ಯಾರು ಹೊರಬರಬೇಕಿತ್ತು? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.